ಒಂದು ಕಡೆ ರಾಜ್ಯ ಸರ್ಕಾರ ಎರಡೂವರೆ ವರ್ಷ ಆಯ್ತು, ಏನ್ ಸಾಧನೆ ಅಂತ ಹೇಳಿದ್ರೆ ಧೈರ್ಯವಾಗಿ ಹೇಳುವಂಥದ್ದು ಐದು ಏನು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಅನ್ನಭಾಗ್ಯ, ಯುವ ನಿಧಿ ಕೊಟ್ಟಿದ್ದೀವಿ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆಯನ್ನ ಕೊಟ್ಟಿದ್ದೀವಿ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ರು. ಇದೇ ಈ ಐದೇ ಈ ಐದು ಗ್ಯಾರಂಟಿನೇ ಅಭಿವೃದ್ಧಿನಾ ಅನ್ನುವ ಪ್ರಶ್ನೆ ಕೂಡ ವ್ಯಕ್ತವಾಗುತ್ತೆ.
ಇಲ್ಲ ಇಲ್ಲ,
ಇದ್ರ ಇದು ಮುಂದುವರ್ಸ್ತೀನಿ ಮೇಡಮ್. ಅದೇ ರೀತಿಯಾಗಿ ಕಾಂತಿ ಶೆಟ್ಟಿ ಅವರು ಕೇಳ್ತಾ ಇದ್ರು, ಐದು ಅಭಿವೃದ್ಧಿ ಕಾರ್ಯಗಳನ್ನ ಹೇಳಿ ಅಂತ ಹೇಳಿ ಮುಂದುವರ್ಸ್ತೀನಿ.
ಐದು ಅಭಿವೃದ್ಧಿ ಕಾರ್ಯ ನೀವೀಗ ಅವ್ರು ಐದು ಗ್ಯಾರಂಟಿ ಅಂತ ಹೇಳಿದ್ರಲ್ಲ, ಈ ವಾಹಿನಿ ನೋಡ್ತಾ ಇರುವ ಯುವಕರು ಇದನ್ನು ಒಪ್ಕೋತಾರೆ ಅಂತ ಅನ್ಕೊಡ್ತೀನಿ. ಯುವ ನಿಧಿ ಅಂತ ಹೇಳಿದ್ರು, ಒಂದು ವರ್ಷಕ್ಕೆ ಐದಾರು ಲಕ್ಷ ಜನ ಪಾಸಾಗಿ ಹೋಗ್ತಾರೆ. ಇವರು ಲಕ್ಷದ ಮೇಲೆ ಒಂದು ಒಂದು ಲಕ್ಷದ ಮೇಲೆ ಯಾರಿಗಾರು ಯುವ ನಿಧಿ ಕೊಟ್ಟಿದ್ದಾರಾ? ಒಂದು ಲಕ್ಷ ಜನರ ಮೇಲೆ ಇಷ್ಟು ಎರಡೂವರೆ ವರ್ಷದಲ್ಲಿ ಬಂದಾಗ ಅವ್ರು ಏನು ಹೇಳಿದ್ರು, ಈ ವರ್ಷ ಪಾಸ್ ಔಟ್ ಆದವರಿಗೆ ಮಾತ್ರ, ಮೊದಲಿನವರಿಗೆ ಇಲ್ಲ ಅಂತ ಹೇಳಿದ್ರು. ನೋಡಿ, ಐದು ಗ್ಯಾರಂಟಿಗಳನ್ನು ಹೇಳಿದ್ದಾರೆ. ನಾವು ಗ್ಯಾರಂಟಿ ಕೊಡೋದಕ್ಕೆ ಖಂಡಿತವಾಗ್ಲೂ ವಿರೋಧ ಇಲ್ಲ. ಬಸ್ ಫ್ರೀ ಕೊಡ್ತಾ ಇದ್ರೆ ಮಹಿಳೆಯರಿಗೆ ಅನುಕೂಲ ಆಗುತ್ತೆ, ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ಆದರೆ ಆ ಬಸ್, ಆ K S R T C ನಾಲ್ಕು ನಿಗಮದ ಪರಿಸ್ಥಿತಿ ಏನಾಗಿದೆ? ಅವ್ರಿಗೆ ಗ್ರಾಚ್ಯುಟಿ ಫಂಡ್ ಹೋಗಿದೆಯಾ? ಅವ್ರಿಗೆ ಸ್ಯಾಲ್ರಿ ಹೈಕ್ ಆಗಿದೆಯಾ? ಅವರ ಒಂದು ಎಂಪ್ಲಾಯ್ಗಳ ಪ್ರಾಬ್ಲಮ್ ಎಷ್ಟಾಗಿದೆ? ಇಪ್ಪತ್ತು ಸಾ ಎಷ್ಟು ಸಾವಿರ ಕೋಟಿ ಬಾಕಿ ಇದೆ, ಸಾಲ ಎಷ್ಟಿದೆ, ಅದ್ರ ಆ ನಿಗಮ ಯಾವ ಥರ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಏನಾದರೂ ಯೋಚನೆ ಮಾಡಿದರೆ ಕಿಂಚಿತ್ತಾದರೂ ಇಲ್ವಲ್ಲ. ಇದು ಜನ್ ಇವರಿಗೆ ಜನರ ಅಭಿವೃದ್ಧಿ ಬೇಕಾಗಿಲ್ಲ, ರಾಜ್ಯದ ಅಭಿವೃದ್ಧಿ ಬೇಕಾಗಿಲ್ಲ. ಇವರ ಅಧಿಕಾರದ ಲಾಲಸೆ, ಭ್ರಷ್ಟಾಚಾರ, ಹಗರಣ ಬಿಟ್ಟರೆ ಬೇರೆ ಏನೋ ಏನಾದರೂ ನೀವು ಹೇಳಿ. ನಾನು ಪಕ್ಷ ವಿರೋ ವಿರೋಧ ಪಕ್ಷದವರು ಅಂತಲ್ಲ, ಜನರು ಇದನ್ನು ಒಪ್ಕೋತಾರೆ ಅಂತ ಅನ್ಕೋತೀನಿ. ಯಾವುದಾದ್ರೂ ಒಂದು ನೀವು ಹೇಳಿದ್ರಿ ಈಗ ಔತಣಕೂಟ ಅಂತಾರೆ, ಮೋಸ್ಟ್ಲಿ ಪ್ರೊಬಾಬ್ಲಿ ನಾನು ಅನ್ನಿಸ್ತೀನಿ. ನಾನು ಅವಾಗಲೇ ಹೇಳಿದೆ ಮುಖ್ಯಮಂತ್ರಿ ಚೇಂಜ್ ಏನು ಪ್ರಾಬ್ಲಮ್ ಇಲ್ಲ, ಮೇ ಬಿ ಸಿ ಎಮ್ ಅವರು ನೆಕ್ಸ್ಟ್ ವಿದಾಯ ಏನಾದರೂ ಲಂಚ್ ಡಿನ್ನರ್ ಕೊಟ್ಬಿಟ್ಟು ವಿದಾಯ ಹೇಳ್ತಾರೇನೋ ಗೊತ್ತಿಲ್ಲ ನಮಗೆ. ಅದು ಅವ್ರಿಗೆ ಬಿಟ್ಟಿರೋದು. ನಮಗೆ ಬೇಕಾಗಿರೋದು ಜನರ ಹಿತದೃಷ್ಟಿ, ಜನರ ಕಾಳಜಿ ಬಗ್ಗೆ. ಶಾಲೆಗಳು ಮೊನ್ನೆ ಏನಂದ್ರು ಹದಿನೈದು ಮತ್ತೆ ಮುಂದುವರಿಸಿದಾರೆ ರಜೆಗಳು ಅಂತೇಳಿ. ಶಾಲಾ ಶಿಕ್ಷಕರ ಕತೆ ಏನಾಗಬೇಕು, ಶಾಲಾ ಮಕ್ಕಳ ಬಗ್ಗೆ ಏನಾಗಬೇಕು, ಎಷ್ಟು ಶಾಲೆಗಳ ಬಗ್ಗೆ ಪ್ರಾಬ್ಲಮ್ ಇದೆ.
ಈಗ ಬಿಜೆಪಿ ಅವ್ರಿಗೆ ಸರ್ವೆ ಮಾಡೋದು ಪ್ರಾಬ್ಲಮ್, ಶಿಕ್ಷಕರ ಮೇಲೆ ಕಾಳಜಿನ ನಿಮಗೆ?
ಸರ್ವೆ ಮಾಡೋದು ಪ್ರಾಬ್ಲಮ್ ಇಲ್ಲ. ನಾವು ಹೇಳಿದ್ದು ಮೊದಲಿಂದ ನೋಡಿ, ಮೊದಲಿಂದ ಇದನ್ನು ಹೇಳಿದ್ವಿ, ಪೂರ್ವ ತಯಾರಿ ಮಾಡ್ಕೊಂಡು, ಪೂರ್ವ ಸಿದ್ಧತೆ ಮಾಡ್ಕೊಂಡು, ತರಬೇತಿ ಮಾಡ್ಕೊಂಡು ಸರ್ವೆ ಮಾಡಿ. ಯಾರು ಬೇಡ ಅಂತ ಹೇಳಿಲ್ಲ.
ಆಯ್ತು, ನೀವು ಶಿಕ್ಷಕರ ಬಗ್ಗೆ ಮಾತನಾಡ್ತಾ ಇದ್ರಲ್ವಾ, ಶಿಕ್ಷಕರ ಬಗ್ಗೆ ಕಾಳಜಿಯನ್ನು ಆಯ್ತು, ಶಿಕ್ಷಕರ ಬಗ್ಗೆ ಕಾಳಜಿ ವ್ಯಕ್ತಪಡಿಸೋದಾದ್ರೆ ಕೇಂದ್ರ ಸರ್ಕಾರವು ಕೂಡ ಜನಗಣತಿ ಮಾಡುತ್ತೆ, ಜಾತಿ ಗಣತಿ ಮಾಡುತ್ತೆ.
ಅತಿಥಿ ಶಿಕ್ಷಕರ ಕತೆ ಏನಾಯ್ತು?
ಆಗ ಶಿಕ್ಷಕರನ್ನು ಹೊರತುಪಡಿಸಿ ಸರ್ವೆ ಮಾಡ್ತಾರೆ.
ಜಾತಿ ಗಣತಿ ಜನಗಣತಿ ಹದಿನೈದು ದಿನದಲ್ಲಿ ಮಾಡಲ್ಲ ರೀ.
ಆಯ್ತು ಮೇಡಮ್, ಆಗ್ಲೂ ಕೂಡ ಆಗ್ಲೂ ಕೂಡ ಆಗ್ಲೂ ಕೂಡ ಇದೇ ಶಿಕ್ಷಕರನ್ನ ನೀವು ಬಳಕೆ ಮಾಡ್ಬೇಕಲ್ವಾ?
ನೋಡಿ, ಬಳಕೆ ಮಾಡುವಾಗ ನೀವು ನೀವು ನೋಡಿದ್ರಿ, ನಿಮ್ದು ಚಾನಲ್ ಅಲ್ಲಿ ಬಂತು ಅಂತ ಅನ್ಕೊಂಡಿದ್ದೀನಿ, ಎಷ್ಟು ಜನ ಟ್ಯಾಬ್ ಇಟ್ಕೊಂಡು ಮರದ ಮೇಲೆ ಹತ್ಕೊಂಡು ಮಾಡ್ತಾ ಇದಾರೆ. ಯಾಕೆ ಹೇಳಿ ಗೊತ್ತಾಗ್ತಿಲ್ಲ ಅವರಿಗೆ, ಮುಷ್ಟೆ ಮುಂದೆ ಹೋಗ್ತಾ ಇಲ್ಲ,
ಮರದ ಮೇಲೆ ಹತ್ತಿರೋದು ನೆಟ್ವರ್ಕ್ ಸಿಗ್ತಿಲ್ಲ ಅಂತ ಹೇಳಿ ಅರ್ಥ ಆಗ್ತಿಲ್ಲ ಅಂತ.
ನಾ ಹೇಳುದು ಪೂರ್ವ ಅವರಿಗೆ ಟ್ರೈನಿಂಗೇ ಗೊತ್ತಿಲ್ಲ.
ಹ್ಮ್
ಕೆಲವರು ಏನಂತಾರೆ, ನಾವು ಗೂಗಲ್ ಪ್ರಕಾರ ಹೋಗ್ತೀವಿ, ಆ ಗೂಗಲ್ ಆಸ್ಟ್ರೇಲಿಯಾ ತೋರಿಸುತ್ತೆ ಅಂತ.
ಹ್ಮ್
ಅದನ್ನು ತಮಾಷೆಗೆ ಏನೋ ಗೊತ್ತಿಲ್ಲ, ಚಾನಲ್ ಅಲ್ಲಿ ಬಂದಿರೋದನ್ನ ಹೇಳ್ತಾ ಇದ್ದೀನಿ.
ಹ್ಮ್ ಓಕೆ ಓಕೆ ಓಕೆ
ಗೂಗಲ್ ಪ್ರಕಾರ ನಾವು ಹೋದ್ರೆ ಅದು ಸಿಗಲ್ಲ ಅಂತ. ಸಿ ತರಬೇತಿ ಇಲ್ಲ ಅಂದ್ರೆ ನಾನೇ ಮೂಡುಬಿದ್ರೆಗೆ ಒಂದು ಟೀಚರ್ಗೆ ಫೋನ್ ಮಾಡಿಬಿಟ್ಟು ಕೇಳಿದೆ, ಪಕ್ಷ ಪಕ್ಷ ಪಾರ್ಟಿ ಅಂತ ಕೇಳಿದಲ್ಲ, ಹೆಂಗ್ ನಡೀತಾ ಇದೆ ಅಂತ.
ಹ್ಮ್ ಹ್ಮ್ ಓಕೆ ಆಯ್ತು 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 ತಿಮ್ಮೇಗೌಡ್ರೆ ಆಯ್ತು, ಓಕೆ ಓಕೆ ಆಯ್ತು ಮೇಡಮ್, ಆಯ್ತು ಆಯ್ತು, ಅದ್ರ ಬಗ್ಗೆ ಮಾತಾಡೋಣ ನೆಕ್ಸ್ಟ್ ನೆಕ್ಸ್ಟ್ ಮಾತಾಡುವ ಇದ್ರ ಬಗ್ಗೆ, ಜಾತಿ ಗಣತಿ ಬಗ್ಗೆ ಮತ್ತೆ ಚರ್ಚೆ ಮಾಡೋಣ, ಅವಕಾಶ ಕೊಟ್ಟೇ ಕೊಡ್ತೀನಿ ತಿಮ್ಮೇಗೌಡ ಮೇಡಮ್.
ಇವತ್ತೊಂದು ಹತ್ತು ಮನೆ ಹೋಗೋಕ್ಕೂ ಆಗಲ್ಲ ಅಂತ ಹೇಳಿದಾಗ ಈ ತರ ತೊಂದರೆ ಕೊಡುವಂಥದ್ದೇನು? ಇವ್ರು ಒಂದು ತೊಂದರೆ ಅಲ್ಲ, ಇದೊಂದೇ ನೋಡಿ, ಜಾತಿ ಗಣತಿ ಜನಗಣತಿ ಮಾಡಿ ಸರ್ಕಾರದ ನೋಡಿ, ಸರ್ಕಾರಕ್ಕೆ ಯಾವುದೇ ಒಂದು ಜವಾಬ್ದಾರಿ ಇಲ್ವಾ? ಸರ್ಕಾರಕ್ಕೆ ಜವಾಬ್ದಾರಿ ಇಲ್ವಾ?
ಆಯ್ತು ಆಯ್ತು ತಿಮ್ಮೇಗೌಡ ಸರ್.